ಸರ್ ನಮಸ್ತೆ, ಶಾಜಲ್ ಅಹಮದ್ ಅಂತ ಕಾಂಗ್ರೆಸ್ ವತಿಯಿಂದ. ಮುಂಬರುವ ಲೋಕಸಭೆ ಚುನಾವಣೆ ಬಗ್ಗೆ ನಿಮ್ಮ ಕ್ಷೇತ್ರ ಮತ್ತು ಬೆಂಗಳೂರು ಸೆಂಟ್ರಲ್ ಒಂದು ಚರ್ಚೆ ನಡೀತಿದೆ. ನಿಮ್ಮ ಬದಲು ಜೈಶಂಕರ್ ಅವರು ಹಾಗೆ ಸೆಂಟ್ರಲ್ಗೆ ರಾಜೀವ್ ಚಂದ್ರಶೇಖರ್ ಅವರು ಬರ್ತಾರೆ ಅಂತ. ಯಾಕೆ ನಿಮ್ಮ ಪಕ್ಷ ನಿಮ್ಮ ಮೇಲೆ ಮತ್ತು PC Mohan ಮೇಲೆ ನಂಬಿಕೆ ಕಳ್ಕೊಂಡಿದ್ಯಾ? ನೀವು MP ಆಗಿ ಫೇಲಿಯರ್ ಆಗಿದ್ದೀರಾ ಅಂತ ಏನಾದರೂ ಒಂದು ಇದ್ದಿದ್ರಿಂದ ಚೇಂಜ್ ಮಾಡ್ಬೋದಾ ಅಂತ ನಿಮ್ಮ ಅನಿಸಿಕೆ ಏನು? ಇದ್ರ ಬಗ್ಗೆ ಏನಾದರೂ ಬಂದರೆ, ಅವರು ಎಕ್ಸ್ಪೋರ್ಟ್ ಆಗಿ ಬಂದರೆ ನೀವು ಏನು ಮಾಡ್ತೀರಾ? ಸಪೋರ್ಟ್ ಮಾಡ್ತೀರಾ, ಹೆಂಗೆ ಮಾಡ್ತೀರಾ ಅಂತ ಸರ್ ಕ್ವೆಶನ್.
ಅಜಯ್ ಮಾಕನ್ ಅವರು ವೀರ ಕನ್ನಡಿಗ, ಜೈಶಂಕರು ನಿರ್ಮಲಾ ಸೀತಾರಾಮನ್ ಮಾತ್ರ ಕರ್ನಾಟಕದ ಹೊರಗಡೆಯವರು.
ಸರಿ,
ನಾನು ನಿಮಗೆ ಕೇಳಿದ್ದು ಬರದ ಕನ್ಸಿಸ್ಟೆನ್ಸಿ ಇರ್ಬೇಕು ಆರ್ಗ್ಯುಮೆಂಟಲ್ಲಿ, ಆಯ್ತಾ?
ಅಲ್ಲ, ಇರಲಿ, ಅವ್ರು ಅವ್ರು ಇಂಪಾರ್ಟೆಂಟ್ ಕ್ವಶನಿಗೆ ಬರ್ತಿಲ್ಲ ನೀವು.
ಸೊ ಹಾಂ
ಅವ್ರು ನಿಮಗೆ ಈ ಸಲ ಟಿಕೆಟ್ ಸಿಗೋದಿಲ್ಲ, ನಿಮ್ಮ ಬದಲು ಜೈಶಂಕರ್ಗೆ
ಕ್ವೆಶನ್ ಸರ್, ಆನ್ಸರ್ ಡೈವರ್ಟ್ ಮಾಡಬೇಡಿ ದಯವಿಟ್ಟು.
ಸರ್, ನೋಡಿ ಸರ್, ನಮ್ಮ ಪಾರ್ಟಿಲಿ ಟಿಕೆಟ್ ಡಿಸೈಡ್ ಮಾಡುವಂಥದ್ದು ನಮ್ಮ ಪಾರ್ಟಿಯಲ್ಲಿ ಒಂದು ಇಂಟರ್ನಲ್ ಡೆಮಾಕ್ರಸಿ ವ್ಯವಸ್ಥೆ ಇದೆ.
ಟಿಕೆಟ್ ಸಿಗ್ಬೋದು. ಒಂದು ನಿಮಿಷ, ಒಂದು ನಿಮಿಷ. ಎಸ್.
ಇವತ್ತು ಕೂಡ ನಮ್ಮ ಪಾರ್ಟಿಯಲ್ಲಿ ಇವತ್ತು ಮಧ್ಯಾಹ್ನ ನಮ್ಮ ಕ್ಷೇತ್ರದಲ್ಲಿ ಬಂದು ನಮ್ಮ ಪಾರ್ಟಿಯ ರಾಜ್ಯದ ಒಂದಿಷ್ಟು ನಾಯಕರು ನಮ್ಮ ಕಾರ್ಯಕರ್ತರನ್ನ ಮಾತನಾಡಿಸಿ ನಿಮಗೆ ನಿಮ್ಮ ಸಂಸದರ ಬಗ್ಗೆ ಅಭಿಪ್ರಾಯ ಏನು, ಹೇಗಿದೆ ಏನು ಅನ್ನೋದನ್ನು ಕಲೆಕ್ಟ್ ಮಾಡ್ಕೊಂಡು ಹೋದರು. ಇದೇ ರೀತಿ 3-4 ಹಂತದಲ್ಲಿ ಹೋಗಿ ಕೇಂದ್ರೀಯ ಒಂದು ಪಾರ್ಲಿಮೆಂಟ್ರಿ ಬೋರ್ಡ್ ಇರುತ್ತೆ, ಆ ಪಾರ್ಲಿಮೆಂಟ್ರಿ ಬೋರ್ಡ್ ನಿರ್ಧಾರ ಮಾಡುತ್ತೆ. ನಮ್ಮ ಪಾರ್ಟಿಲಿರುವಂಥ ಒಂದು ಡೆಮಾಕ್ರೆಟಿಕ್ ವ್ಯವಸ್ಥೆ ಇದು. ನಮ್ಮ ಪಾರ್ಟಿಗೆ, ನಮ್ಮ ಪಾರ್ಟಿಯ ಕಾರ್ಯಕರ್ತರಿಗೆ, ನಮ್ಮ ಪಾರ್ಟಿಯ ಮುಖಂಡರಿಗೆ ಈ ಒಂದು ಡೆಮಾಕ್ರೆಟಿಕ್ ಪ್ರಾಸೆಸ್ನಲ್ಲಿ ನಮ್ಮೆಲ್ಲರಿಗೂ ಕೂಡ ವಿಶ್ವಾಸ ಇದೆ. ನಾವು ಭಾರತೀಯ ಜನತಾ ಪಾರ್ಟಿಯ ಯಾವುದೇ ಅಭ್ಯರ್ಥಿ ಆದರೂ ಕೂಡ ನಾವು ಕೆಲಸ ಮಾಡ್ತೀವಿ. ನಾವು ನರೇಂದ್ರ ಮೋದಿಯವರನ್ನು ಪ್ರಧಾನಿ ಮಾಡ್ಲಿಕ್ಕೆ ಕೆಲಸ ಮಾಡ್ತಾ ಇರುವಂಥದ್ದು.
ಅದೇ ಇವಾಗ ನಿಮ್ಮ ಚೇಂಜ್ ಮಾಡಿದ್ರೆ ನೀವು MP ಆಗಿ ಫೇಲ್ ಆಗಿದ್ದೀರಾ ಅಂತ ಸರ್.
ಖಂಡಿತ ಇಲ್ಲ ಸರ್.
ಹಾಂ,
ಚೇಂಜ್ ಮಾಡಿದ್ರು ಅಂತಂದರೆ, ಮತ್ತೊಂದು ಮಾಡಿದ್ರು ಅಂತಂದರೆ ಸರ್, ನಮಗೆ ಕಲ್ಸ್ಕೊಡೋವಂಥದ್ದು ಏನು ಗೊತ್ತಾ? BJPಗೂ ಕಾಂಗ್ರೆಸ್ಗೂ ವ್ಯತ್ಯಾಸ ಏನು ಅಂತಂದರೆ, ನಮಗೆ ಫಸ್ಟೇ ಕಲ್ಸ್ಕೊಡೋವಂಥದ್ದು ನಮ್ಮ ಪಾರ್ಟೀಲಿ MP, MLA, minister, CM ಈ ಎಲ್ಲದಕ್ಕೂ ಕೂಡ ಒಂದು ಸ್ಟಾರ್ಟಿಂಗ್ ಡೇಟು, ಎಕ್ಸ್ಪೈರಿ ಡೇಟು ಅಂತಿರುತ್ತೆ. ಎಕ್ಸ್ಪೈರಿ ಡೇಟೇ ಇಲ್ದಲೇ ಇರುವಂಥ ಒಂದೇ ಒಂದು ಪದವಿ ಅಂತಂದರೆ BJPಯ ಕಾರ್ಯಕರ್ತ ಅನ್ನುವಂಥದ್ದು. ಅದಕ್ಕೆ ಬಿಗಿನಿಂಗ್ ಡೇಟು ಇಲ್ಲ, ಎಂಡ್ ಡೇಟು ಇಲ್ಲ. ನಾವು ಇದ್ದಷ್ಟು ದಿವಸನೂ ನಾವು BJPಯ ಕಾರ್ಯಕರ್ತ. ನಮ್ಮಿಂದ ಇನ್ಯಾವ್ದಾರೇ ಪೊಸಿಷನ್ ಕಿತ್ಕೋಬೋದು, ನಾನು BJPಯ ಕಾರ್ಯಕರ್ತ ಅನ್ನೋದನ್ನು ಯಾರ ಕೈಲೂ ಕಿತ್ಕೊಳ್ಳೋಕ್ಕಾಗಲ್ಲ. ಈ ಸಂಸ್ಕಾರ ಕಲಿಸಿ ನಮಗೆ ಪಾರ್ಟಿಲಿ ನಾವು ಕೆಲಸ ಮಾಡೋಕ್ಕೆ ಬರುವಂಥವ್ರು. ಕಾಂಗ್ರೆಸ್ನವ್ರಿಗೆ ಇದನ್ನು ಅರ್ಥ ಮಾಡ್ಕೊಳ್ಳೋದು ಭಾಳ ಕಷ್ಟ.
ಅದೇ ಸರ್ ನನ್ನ ಆರೋಪ, you have failed as MP for Bangalore ಅಂತ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.